ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರ. ನಮ್ಮ ಒಂದು ಪಾಯಿಂಟ್ಗೆ ಈ ದಿನ ಮಧುಗಿರಿಯಿಂದ ಶ್ರೀನಿವಾಸರವರು ಬಂದಿದ್ರು. ನಮ್ಮ ಜಿ ಎನ್ ಸಿ ನಾಟಿ ಕೋಳಿ ಸಾಕಾಣಿಕೆಯ ಪಾಯಿಂಟ್ ಹೇಗಿದೆ ಎಂಬತಕ್ಕಂಥದ್ದನ್ನ ನೋಡಲು, ಮತ್ತೆ ನಮ್ಮ ಒಂದು ಜಿ ಎನ್ ಸಿ ಅನ್ನ ಸದಾ ಅವರು ವಾಚ್ ಮಾಡ್ತಾ ಇರ್ತಾರೆ. ಮತ್ತೆ ಜಿ ಎನ್ ಸಿ ಬಗ್ಗೆ ಅವರ ಪರವಾದಂತ ಒಂದು ಆ, ಗೌರವವನ್ನು ಇಟ್ಕೊಂಡಿದ್ದಾರೆ. ನಮ್ಮ ಪಾಯಿಂಟ್ ವಿಸಿಟ್ ಅನ್ನ ಮಾಡಿದ್ದಾರೆ. ನಮ್ಗೆ ಬಹಳ ಖುಷಿ ಆಯ್ತು. ಮಧುಗಿರಿ ಡಿಸ್ಟ್ರಿಬ್ಯೂಟ್ ಕೂಡ ಅವರು ಮಾಡ್ತೀನಿ ಸರ್, ನಿಮ್ಮ ಒಂದು ಜಿ ಎನ್ ಸಿ ಅನ್ನ ಎಲ್ಲಾ ಕಡೆ ನಾನು ಬೆಳೆಸೋಣ ಸರ್ ಅಂತ ಹೇಳಿದ್ರು. ಓಕೆ ಸರ್, ಬನ್ನಿ ಸರ್, ಹೇಗೆ ಪ್ರತ್ಯಕ್ಷೀಕರಣ ನಮ್ಮ ನಾಟಿ ಕೋಳಿಗಳು ಇದೆ, ಹೇಗ್ ಸಾಕ್ತಾರೆ ಎಂಬತಕ್ಕಂಥ ಪಾಯಿಂಟ್ ಗೆ ಕರ್ಕೊ ಬಂದೆ. ಅದರಲ್ಲೂ ನಮ್ಮ ಅಡುಗನಳ್ಳಿ ಉಮೇಶ್ ಅಣ್ಣವರು ಒಂದು ನಾಟಿ ಕೋಳಿಗಳನ್ನ ಹೇಗ್ ಸಾಕಾಣಿಕೆ ಮಾಡ್ತಾರೆ, ನ್ಯಾಚುರಲ್ ಆಗಿ ಬಾಳೆ ದಿಂಡನ್ನ ಹಾಕಿ ಹೇಗೆ ಮಾಡ್ತಾರೆ ಎಂಬತಕ್ಕಂಥದ್ದನ್ನ ಇವ್ರಿಗೆ ತೋರ್ಸ್ಕೊಡ್ತಾ ಇದ್ದೀನಿ. ಈ ಒಂದು ಬಾಳೆ ದಿಂಡಿನ ಮಹತ್ವ ಮತ್ತು ಅವರ ನ್ಯಾಚುರಲ್ ನಾಟಿ ಕೋಳಿ ಸಾಕಾಣಿಕೆಯ ಆ ಮಹತ್ವವನ್ನ ಅವರು ಈ ದಿನ ಹೇಳ್ತಾ ಹೋಗ್ತಾರೆ. ಉಮೇಶ್ ಅಣ್ಣರೇ, ಆ ನಮ್ಮ ಕಾಂಟ್ಯಾಕ್ಟ್ ನಲ್ಲಿ ನಮ್ಮ ಶ್ರೀನಿವಾಸರವರು ಅಂತ ಹೇಳಿ ಅವರು, ಆ ಮಧುಗಿರಿ ಅವರು,
ನಮಸ್ತೆ, ಹೇಳಿ ಸರ್. ಹಾ ಹೇಳಿ ಸರ್. ನಮಸ್ ನಮಸ್ತೆ ಸರ್, ನಾವು ಉಮೇಶ್ ಅಂತ.
ನಮಸ್ಕಾರ ಸರ್.
ಅವರು ಸದಾ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತಾರಂತೆ.
ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ.
ಹಾ ಹಾ
ಅವ್ರಿಗೆ ಒಂದು ನ್ಯಾಚುರಲ್ ಆಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ಆಸೆ.
ಹಾ
ಹಾಗಾಗಿ ಅವರು ನ್ಯಾಚುರಲ್ ಪಾಯಿಂಟ್ಗಳು ವಿಸಿಟ್ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ವಿಸಿಟ್ ಮಾಡಿದೆ. ಅವ್ರಿಗೆ ಅಗತ್ಯವಾದಂತ ಮಾಹಿತಿಗಳನ್ನು ನೀಡಿ ಸರ್.
ಹಾ ಸರ್, ನಾವು ಮರಿನ ಎಲ್ಲೂ ಬೇರೆ ಕಡೆಯಿಂದ ತರಲ್ಲ. ಪ್ರತಿ ತಿಂಗಳು ಒಂದು ಮೂರು ಕೋಳಿ ಅಥವಾ ನಾಲ್ಕು ಕೋಳಿನ ಕೂರಿಸ್ತೀವಿ.
ಹ್ಮ್.
ಮ್ಯಾಕ್ಸಿಮಮ್ ಒಂದು ನಲ್ವತ್ತು ಮರಿ ನಮ್ಮ ಒಂದು ಕ್ಯಾಲ್ಕುಲೇಷನ್ ಇದೆ. ಒಂದ್ ನಲ್ವತ್ತು ಮರಿ ಇಳ್ಸೋಣ, ಅದನ್ನ ಮೇಂಟೆನೆನ್ಸ್ ಮಾಡ್ಕೊಳ್ಳೋಣ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲಿವರೆಗೂ ಇಳಿಸಿದೀವಿ.
ಒಂದ್ ತಿಂಗಳಗ?
ಆ ಒಂದ್ ತಿಂಗಳಿಗೆ ಒಂದ್ ನಲ್ವತ್ತು ಮರಿ ಇಳಿಸ್ತೀವಿ ಸರ್. ಹೊಸದು ಹೊಸ ಮರಿ ನಲ್ವತ್ತು ಮರಿ ಇಳಿಸಿದಾಗ ಒಂದ್ ಇಪ್ಪತ್ತು ಕೋಳಿಗಳನ್ನ ನಾವು ಸೇಲ್ ಮಾಡ್ಬಿಡ್ತೀವಿ.
ಹ್ಮ್ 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 ಹ್ಮ್.
ಒಂದ್ ಇಪ್ಪತ್ತು ಕೋಳಿ ಸೇಲ್ ಮಾಡಿದ್ರೆ ನಮ್ಗೆ ಮ್ಯಾಕ್ಸಿಮಮ್ ಏನಾಗುತ್ತೆ ಅಂತಂದ್ರೆ ಒಂದು ಹದಿನೈದು ಹದಿನೈದು ಮೂವತ್ತು ಕೆಜಿ ಅಷ್ಟು ವೆಯ್ಟ್ ನಮ್ಗೆ ಬರ್ತದೆ. ಐನೂರು ರೂಪಾಯಿ ಕೆಜಿಯಿಂದ ಸೇಲ್ ಮಾಡ್ತಾ ಇದ್ದೀನಿ. ಆಗ ನಮ್ಗೆ ಒಂದು ಹದಿನೈದು ಸಾವಿರ ರೂಪಾಯಿ ರೊಟೇಷನ್ ಆಗುತ್ತೆ. ಹದಿನೈದರಲ್ಲಿ ಒಂದು ಐದು ಸಾವಿರ ರೂಪಾಯಿ ನಮ್ಮ ಇತರೆ ಜೋಳಕ್ಕೆ ಮತ್ತೆ ರಾಗಿ ನಮ್ಮ ಖರ್ಚುಗಳಿಗೆ ಇಟ್ಕೋತೀವಿ. ಹತ್ತು ಸಾವಿರ ರೂಪಾಯಿ ನಮ್ ನೆಟ್ ಬೆನಿಫಿಟ್ ಪ್ರತಿ ತಿಂಗಳು ಉಳಿತದೆ ಸರ್. ಅದ್ರ ಜೊತೆ ಒಳಗಡೆ ಮೊಟ್ಟೆ ಮಾರ್ತೀವಿ. ಮೊಟ್ಟೆನ ಹನ್ನೆರಡು ರೂಪಾಯಿಂದ ಕೊಟ್ಬಿಡ್ತೀವಿ ನಮ್ಮ ಸತೀಶ್ ಅವ್ರಿಗೆ ಹೋಲ್ಸೇಲ್ ಆಗಿ. ನಮ್ಮಲ್ಲೆಲ್ಲ ಹದಿನೈದು ರೂಪಾಯಿ ಮಾರ್ತಾ ಇದ್ದಾರೆ.
ಸತೀಶ್ ಅವರೇ ತಗೊಳ್ತಾರೆ.
ಹೌದು ಸರ್, ಸತೀಶ್ ಅವ್ರಿಗೆ ಸೇಲ್ ಮಾಡ್ತಾ ಇದೀವಿ
ಹ್ಮ್.
ನಮ್ಮ ಜಿ ಎನ್ ಸಿ ಇಂದಾನೆ ನಾವೇ ಸೇಲ್ ಮಾಡ್ತಾ ಇರ್ತೀವಿ. ಸದಾ ನಮ್ಗೆ ಜಿ ಎನ್ ಸಿಗೆ ಮೊಟ್ಟೆಗಳನ್ನ ಕೊಡ್ತಾರೆ.
ನಾವು ಇಲ್ಲಿ.
ಕೋಳಿ ಪ್ರಮೋಟರು ಅವರೇ, ಮೊಟ್ಟೆನ ತಗೊಳ್ಳೋದು ಅವರೇ.
ಹೌದು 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 ಸರ್, ಹೌದು ಹೌದು. ಮೊಟ್ಟೆ ಕೋಳಿ ಮತ್ತೆ ಇಲ್ಲಿ ಯಾರೋ ಬಂದ್ರೆ ಜನಗಳು ಸಾಕಾಣಿಕೆ ಮಾಡೋರ್ಗು ಸಹ ಒಂದು ಎರಡು ಕೊಟ್ಬಿಡ್ತೀನಿ.
ಹ್ಮ್.
ಯಾರೋ ನಾವು ಸಾಕ್ತಾ ಇದೀವಿ, ನಿಮ್ಮಲ್ಲಿ ಯಾವ ರೀತಿ ಸಾಕಾಣಿಕೆ ಮಾಡಿದಿರಿ ನೋಡಕ್ ಬರ್ತಾರೆ ಕೆಲವರು. ಅಂತ ಸಂದರ್ಭದಲ್ಲಿ ಒಂದು ಎರಡು ಬೇಕು ಅಂದ್ರೆ ಒಂದು ಹುಂಜ ಒಂದು ಆಟೆ ಈ ತರ ಕೊಟ್ಬಿಡ್ತೀವಿ. ಅದಕ್ಕೆ ಒಂದು ಒಂದೂವರೆ ಸಾವಿರ ನಾವು ಚಾರ್ಜ್ ಮಾಡ್ತೀವಿ ಒಂದ್ ಜೊತೆಗೆ.
ಹಾ.
ಮಾಡಿ ಅವ್ರಿಗೆ ಕೊಟ್ಟು ಕಳಿಸ್ತೀವಿ ಸರ್. ಸಾಕಿ ನೀವು ಅದನ್ನ ಡೆವಲಪ್ಮೆಂಟ್ ಮಾಡಿ ಅಂತ ಹೇಳಿ ಕೊಡ್ತೀವಿ. ನಾವೇ ನಮ್ಮಲ್ಲಿ ಇಕ್ಕುವಂತ ಕೋಳಿ, ನಮ್ಮಲ್ಲಿರುವಂತ ಕೋಳಿ ಮೊಟ್ಟೆ ಇಕ್ಕಂತ ಕೋಳಿನ ನಾವು ಮೊಟ್ಟೆಗೆ ಕೂರಿಸ್ತೀವಿ ಮರಿ ಮಾಡೋದಿಕ್ಕೆ. ಆ ಮರಿ ಮಾಡಕ್ ಕೂರಿಸುವಂತ ಮರಿಗಳನ್ನೇ ನಾವು ದೊಡ್ಡ ಆದ್ಮೇಲೆ ಸೇಲ್ ಮಾಡ್ತೀವಿ ಸರ್ ಅಷ್ಟೇ. ಬೇರೆ ಎಲ್ಲೂ ಪರ್ಚೇಸ್ ಮಾಡಲ್ಲ.
ನೀವೇನ್ ವ್ಯಾಕ್ಸಿನ್ ಏನ್ ಕೊಡಲ್ವಾ?
ವ್ಯಾಕ್ಸಿನ್ ಏನ್ ಕೊಡಲ್ಲ ಸರ್, ಯಾವ್ದಕ್ಕೂ ಕೊಡಲ್ಲ.
ಅಲ್ಲ, ಮರಿಗಳಲ್ಲಿದ್ದಾಗ
ಮರಿ ಮಾಡಿಸಿದಾಗ ಏನಪ್ಪಾ ಅಂತಂದ್ರೆ ಬೆಲ್ಲದ ನೀರ್ ಮಾತ್ರ ಕೊಡ್ತೀವಿ. ಬೆಲ್ಲ ತಂದಿಟ್ಟು ನ್ಯಾಚುರಲ್ ಬೆಲ್ಲ, ಕಪ್ಪು ಬೆಲ್ಲನ ತಂದು ಇಟ್ಕೋತೀವಿ.
ಅವತ್ತಿನ ದಿವಸ ಮಾತ್ರ, ಇಳಿಸಿದ ದಿವಸ.
ಹೌದೌದು ಹೌದೌದು ಇಳ್ಸದ್ ದಿವ್ಸ ಮತ್ತೆ ವಾರಕ್ಕೆ ಒಂದ್ ದಿವ್ಸ ಅಂತ ಹೇಳಿ ತಿಂಗ್ಳಿಗೆ ನಾಲ್ಕು ಸಾರಿ ಕೊಡ್ತೀವಿ. ಅಷ್ಟ್ ಬಿಟ್ರೆ ತಿರ್ಗಾ ಏನ್ ಕೊಡಲ್ಲ ಸರ್ ನಾವು.
ಹಾ, ಬೆಲ್ಲದ ನೀರೇ ಕೊಡ್ತೀರಾ? ನಾ
ಬೆಲ್ಲದ ನಾಲ್ಕು ದಿವಸ ಬೆಲ್ಲದ ನೀರು ಅಂದ್ರೆ ವೀಕ್ಲಿ ಒಂದ್ ಸಾರಿ ಬೆಲ್ಲದ ನೀರ್ನ ಕೊಡ್ತೀವಿ.
ಹ್ಮ್
ಬೆಲ್ಲದ ನೀರ್ ಕೊಟ್ಟ ನಂತರ ಅವು ಸಾಮಾನ್ಯವಾಗಿ ಸಾಯೋದಿಲ್ಲ. ಅವಕ್ಕೇನೋ ಕ್ಯಾಲ್ಸಿಯಂ ಪರ್ಸೆಂಟೇಜ್ ಜಾಸ್ತಿ ಸಿಗುತ್ತೆ, ಮರಿಗಳೇನು ಸಾಯೋದಿಲ್ಲ. ಯಾವ್ದೋ ಅಪರೂಪ ಒಂದು ಇಪ್ಪತ್ತ ಮೂವತ್ತ ಕೋಳಿ ಮರಿ ಒಳಗಡೆ ಒಂದು ಕೋಳಿ ಸಾಯ್ಬೋದು. ಅದಕ್ಕೇನು ಮರಿ ಕೋಳಿಗಳೆಲ್ಲ ಒಂದ್ಸಾರಿ ಕೂತ್ಕೊಬಿಟ್ಟಾಗ ಅದ್ರ ಕಾಲ್ ತುಳಿತಕ್ಕೆ ಸಿಕ್ಕಿ ಸಾಯ್ಬೋದಷ್ಟೇ. ಅದು ಬಿಟ್ರೆ ರೋಗ ಬಂದು ಯಾವ್ದು ಸತ್ತಿಲ್ಲ
ಓ, ಮರಿಗಳಲ್ಲಿ
ಮರಿಗಳಲ್ಲಿ ಅಷ್ಟೇ. ಮರಿನ ಜೊತೆ ತಾಯಿನ ಜೊತೆನೆಲ್ಲ ಬಿಟ್ಟಿರ್ತೀವಿ ಒಂದು ಟ್ವೆಂಟಿ ಡೇಸ್ ಅಥವಾ ಒನ್ ಮಂತ್ ವರ್ಗು ಜೊತೆನೆಲ್ಲ ಬಿಟ್ಟಿರ್ತೀನಿ.
ಹ್ಮ್
ಈಗ ನಾಲ್ಕು ಕೋಳಿ ಕೂರ್ಸಿರ್ತೀವಿ, ತಲಾಗ ಒಂದ್ ಹತ್ತು ಹತ್ತು ನಲ್ವತ್ ಮರಿ ಮಾಡ್ತು ಅಂತಂದ್ರೆ ಅದನ್ನ ಒಂದ್ ರೂಮ್ ಬಿಟ್ಟು ಆ ರೂಮ್ ಒಳಗಡೆ ನಾವೇನ್ ಮಾಡ್ತೀವಿ, ಆ ಒಂದು ಕೋಳಿನ ಬಿಟ್ಬಿಟ್ಟು ಬಾಕಿದೆಲ್ಲ ಈಚೆ ಹಾಕ್ಬಿಡ್ತೀನಿ.
ಹ್ಮ್
ಆ ಒಂದ್ ಕೋಳಿ ಅದನ್ನ ಕಾವು ಕೊಟ್ಟು ಕಾಯುವಾಗ ಆ ನಲ್ವತ್ ಮರಿ ಒಳಗಡೆ ಒಂದು ಯಾವ್ದೋ ಒಂದ್ ಸಾಯ್ಬೋದು, ಒಂದು ಎರಡು ಅಥವಾ ಅದು ಒಂದ್ ತಿಂಗಳು ತುಂಬುವಷ್ಟ್ರಲ್ಲಿ ಸಾಯ್ಬೋದು. ಸತ್ತದ ನಾವೇನ್ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಇರುವಂತದ್ ಏನ್ ಮಾಡ್ತೀವಿ, ಮತ್ತೆ ಈಗ ಈ ತರ ಗುಂಪು ಬಿಟ್ಬಿಡ್ತೀವಿ. ಗುಂಪಲ್ಲಿ ನಾವೇನ್ ಹಾಕ್ತಿವಿ, ಫೀಡ್ಗಳೆಲ್ಲ ಮೇಯ್ಕೊಂಡು ಆಚೆ ಬಿಡ್ತೀವಿ, ಆಚೆ ಹೋಗಿ ಮೇಯ್ಕೊಂಡ್ ಬರ್ತೀವಿ ಇಲ್ಲಿದ್ದಾಗ. ಅದ್ ಬಿಟ್ರೆ ಸೀಮೆ ಹುಲ್ ಕಟ್ ಮಾಡಿ ಹಾಕ್ತಿವಿ. ಇನ್ನ ನ್ಯಾಚುರಲ್ ಬೆಳೆಯುವಂತ ಗರ್ಕೆ ಆ ತರದ್ದೆಲ್ಲ ಕಟ್ ಮಾಡಿ ಒಳಗಡೆ ಹಾಕ್ಬಿಡ್ತೀವಿ. ನಾವ್ ಬಿಡಕ್ ಆಗಲ್ಲ ಅಂದಾಗ ಅವೇ ಕುಟಿಕ ಕುಟಿಕ ತಿನ್ಕೊಂಡಿರ್ತವೆ, ಆಚೆಗೂ ಬಿಡ್ತೀವಿ ಸರ್.
ಈಗ ಆಚೆಗೂ ಬಿಡ್ತೀರಾ ಇದನ್ನ?
ಈಗ ನಾವು ಫ್ರೀ ಇದ್ದಾಗ ಈಚೆ ಬಿಟ್ಬಿಡ್ತೀವಿ.
ಈಗ ನಿಮ್ಮ ಅಭಿಪ್ರಾಯದಲ್ಲಿ ಈ ಮಿಷಿನ್ ಅಲ್ಲಿ ಮಾಡ್ತಾರಲ್ಲ ಮರಿಗಳು, ಅದಕ್ಕೂ ನೀವು ನ್ಯಾಚುರಲ್ ಆಗಿ ಮಾಡೋದಕ್ಕೂ ಏನ್ ವ್ಯತ್ಯಾಸ?
ಹಾ ಸರ್, ಮಿಷಿನ್ ಅಲ್ಲಿ ಮಾಡೋದು ನೀವು ಕರೆಂಟ್ ಕೊಟ್ಟೆ ಮಾಡಿಸ್ಬೇಕು. ಅದರಲ್ಲಿ ಎಲ್ಲವೂ ಮರಿ ಆಯ್ತದೆ, ಒಂದೇ ಟೆಂಪರೇಚರ್ ಸಿಗ್ತದೆ. ಇಲ್ಲಿ ಒಂದೇ ತರ ಟೆಂಪರೇಚರ್ ಸಿಗಲ್ಲ. ಯಾಕೆಂದ್ರೆ ಕೋಳಿ ಹೇಳ್ತಾ ಇರ್ತದೆ, ಸೈಡ್ಗೆ ಮೊಟ್ಟೆ ಜರುಗ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಟೆಂಪರೇಚರ್ ಸಿಗಲ್ಲ.
ಅಲ್ಲ, ಮರಿಗಳಾದಾಗ ಏನು ವ್ಯತ್ಯಾಸ ಏನ ಇರುತ್ತಾ?
ವ್ಯತ್ಯಾಸ ಏನು ನಮ್ಗೆ ನಾವು ತಂದು ಯೂಸ್ ಮಾಡಿಲ್ವಲ್ಲ ಸರ್, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಆ ಮರಿಗಳನ್ನ ತಂದು ನಾವು ಸಾಕಾಣಿಕೆ ಮಾಡಿಲ್ಲ, ಹಾಗಾಗಿ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಮ್ಮಲ್ಲಿ ಸಾಕುವಂತ ಮರಿಗಳನ್ನ ನಾವು ನ್ಯಾಚುರಲ್ ಆಗಿ ಅದಕ್ಕೆ ಮೊದಲನೇದಾಗಿ ಇಳಿಸಿದಾಗ ರವೆನ ಹಾಕಿರ್ತೀವಿ ಒಂದ್ ವಾರದವರೆಗೆ. ಒಂದ್ ವಾರದ ನಂತರ ನಾವೇನ್ ಮಾಡ್ತೀವಿ, ಮುಸ್ಕಿನ ಜೋಳದ ನುಚ್ಚು ಅದೆರಡನ್ನೂ ಹಾಕ್ತಿವಿ. ಒಂದು ತಿಂಗಳು ಕಂಪ್ಲೀಟ್ ಆಗೋವರೆಗೂ ಅದೇ ರೀತಿ ನಾವು ಎರಡನ್ನೂ ಸಮ ಪ್ರಮಾಣದಲ್ಲಿ ಒಂದ್ ವಾರದವರೆಗೆ ರವೆ ಮತ್ತೆ ಜೋಳದ ನುಚ್ಚು ಕೊಡ್ತೀವಿ. ತದನಂತರ ದಿನಗಳಲ್ಲಿ ಜೋಳದ ನುಚ್ಚು, ಅಕ್ಕಿ ನುಚ್ಚು, ರಾಗಿ ಮೂರನ್ನ ಮಿಶ್ರ ಮಾಡ್ಕೊಡ್ತೀವಿ.
ಹಾಗಾಗಿ ಅವು ನ್ಯಾಚುರಲ್ ಆಗಿ ಏನಿದೆ ಅದನ್ನ ತಿನ್ಕೊಂಡು ಬೆಳಿತವೆ. ಒಂದ್ ತಿಂಗಳ ನಂತರ ಈ ಬಾಳೆ ದಿಂಡು, ಪಪ್ಪಾಯ, ಸೀಮೆ ಹುಲ್ಲು ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಿವಿ.
ಈ ಮರಿ ಇಳಿಸಿದ ಮೇಲೆ ಬೆಲ್ಲದ ನೀರು ಕೊಡ್ತೀರಲ್ವಾ?
ಹಾ,
ಆಮೇಲೆ ನೀರು ಎಷ್ಟನೇ ದಿನಕ್ಕೆ ಕೊಡ್ತೀರಾ?
ನೀರು ಕಂಟಿನ್ಯೂಷನ್ ಬೆಳೆ ನೀರ್ ಏನ್ ಮಾಡ್ತೀವಿ ಅಂತಂದ್ರೆ ಬೆಳಗ್ಗೆ ತಟ್ಟೆ ತೊಳಿತೀವಿ, ತಟ್ಟೆಗೆ ಮತ್ತೆ ಕ್ರೇಟ್ಗಳಿಗೆ ಹಾಕಿರ್ತೀನಿ.
ಕಂಟಿನ್ಯೂ ಮಾಡ್ಬಿಡ್ತೀರಾ ಹಂಗೆ ನೀರು?
ಆ ತಟ್ಟೆ ತೊಳೆದ್ಬಿಟ್ಟು ನೀರ್ ಹಾಕ್ಬಿಟ್ಟು ಹೊಟ್ಟೋಯ್ತೀನಿ. ತಿರ್ಗಾ ಸಾಯಂಕಾಲ ಬಂದಾಗ ಏ ಗಲೀಜ್ ಮಾಡಿದೆ ನೀರ ಅಂದ್ರೆ ಚೆಲ್ಬಿಟ್ಟು ಬೇರೆ ನೀರ್ ಹಾಕ್ತೀನಿ. ಗಲೀಜಾಗೆಲ್ಲ ಚೆನ್ನಾಗೇ ಇದೆ ಅಂತಂದ್ರೆ ನಾಳೆ ಬೆಳಗ್ಗೆ ಚೇಂಜ್ ಮಾಡ್ತೀನಿ. ಪ್ರತಿದಿನ ಬೇರೆ ನೀರ್ನ ಹಾಕ್ತೀನಿ. ಅಂದ್ರೆ ಇಲ್ಲಿ ನಾವು ಹೊಳೆ ಅಂಚಲಿರೋದ್ರಿಂದ ಹೊಳೆ ನೀರ್ನ ಹಾಕಲ್ಲ.
ಹ್ಮ್
ಮನೆಗೆ ನಾವು ಕುಡಿಯೋಕೆ ನಲ್ಲಿ ನೀರ್ ಬಿಡ್ತಾರೆ, ಆ ನಲ್ಲಿ ನೀರ್ನ ತಗೊಬಂದ್ ಹಾಕ್ತೀನಿ.
ಅಂದ್ರೆ ಶುದ್ಧವಾದ ನೀರು ಕೊಡ್ತೀರಾ?
ಹೌದು ಸರ್, ಆ ನಲ್ಲಿ ನೀರ್ನ ತಗೊಬಂದ್ ಹಾಕ್ತೀವಿ. ಅದ್ ಬಿಟ್ರೆ ನಾವು ಇನ್ ಬೇರೆ ಏನು ಹಾಕಲ್ಲ. ಆದ್ರೆ ಈ ನ್ಯಾಚುರಲ್ ಸಾಕ್ದಾಗ ಏನಾಗುತ್ತೆ ಅಂತಂದ್ರೆ ಒಂದು ಕೋಳಿ ಒಂದು ಕೆಜಿ ಬರ್ಬೇಕು ಅಂತಂದ್ರೆ ಲೆವೆನ್ ಮಂತ್ಸ್ ಇಂದ ಒನ್ ಇಯರ್ ಆಗುತ್ತೆ ಸರ್.
ಹಾ ಹಾ
ನೀವೇನಪ್ಪಾ ಅಂದ್ರೆ ಫೀಡ್ ಹಾಕಿರೋ ಏನ್ ಮಾಡ್ತಾರೆ, ನಾಲ್ಕೇ ತಿಂಗಳಿಗೆ ದಪ್ಪ ಆಗೋದ ನೋಡಿ ಸರ್, ಮೊಟ್ಟೆ ಬಂದ್ಬಿಟ್ಟಿದಾವೆ ಅಂತಾರೆ. ಅಂದ್ರೆ ಅವರು ಫೀಡ್ ಯೂಸ್ ಮಾಡ್ತಾ ಇದಾರೆ ಅಂತ ಅದ್ರ ಅರ್ಥ. ಮೆಡಿಸಿನ್ ಫೀಡ್ ಯೂಸ್ ಮಾಡಿದಂತ ಸಂದರ್ಭದಲ್ಲಿ ಒಂದು ಕೋಳಿ ಮೊಟ್ಟೆಗೆ ಬರಬೇಕು ಅಂತಂದ್ರೆ ಮೆಡಿಸಿನ್ ಹಾಕಿದಂತ ಸಂದರ್ಭದಲ್ಲಿ ನಾಲ್ಕು ತಿಂಗಳಿಗೆಲ್ಲ ಬರ್ತದೆ. ನಾವು ಬೇರೆ ಫಾರಂ ವಿಸಿಟ್ ಸರ್, ಈಗ ನಮ್ದೊಂದು ಟೂ ಹಂಡ್ರೆಡ್ ಇದೆ ಸರ್.
ಸರ್, ಎಷ್ಟು ಕೋಳಿಗಳಿದೆ ಈಗ?
ಈಗ ಮರಿ ಕೋಳಿ ಎಲ್ಲ ಸೇರಿ
ದಿನಕ್ಕೆ ಮೊಟ್ಟೆ ಎಷ್ಟು ಬರ್ತವೆ?
ಮೊಟ್ಟೆ ಎಂಟು ಹತ್ತು ಹಿಂಗ್ ಬರ್ತದೆ. ಅಂದ್ರೆ ಈಗ ದಪ್ಪ ದಪ್ಪದೆಲ್ಲ ಮಾರ್ಬಿಡ್ತಾ ಇರ್ತೀವಲ್ಲ ಮೊಟ್ಟೆ ಬಂದಿರೋದು, ಅದ್ರಲ್ಲಿ ಮೊಟ್ಟೆ ಇಕ್ಕುವಂತ ಕೋಳಿ ನಲವತ್ತಿದೆ ಅಷ್ಟೇ.
ಹ್ಮ್ ಹ್ಮ್
ನಲವತ್ತರಲ್ಲಿ ಒಂದು ಎಂಟು ಹತ್ತು ಏಳು ಆರು, ಅದು ಹೇಗೆ ನಾಟಿ ಕೋಳಿನಲ್ಲಿ ಇಷ್ಟೇ ಅಂತ ಕನ್ಫರ್ಮ್ ಆಗಿ ಹೇಳಕ್ಕಾಗಲ್ಲ, ಅದು ಮೊಟ್ಟೆ ಇಕ್ದಂಗೆ.
ಹ್ಮ್ ಹ್ಮ್
ಆ, ಆದ್ರೆ ಏನಪ್ಪಾ ಅಂತಂದ್ರೆ ದಪ್ಪ ದಪ್ಪದ್ ಮಾರ್ಬಿಡು ದೆಸೆಯಿಂದ ಮೊಟ್ಟೆ ಕೋಳಿನೇ ಉಳಿಸ್ಕೊಂಡ್ರೆ ನಮ್ಗೆ ಒಂದ್ ನೂರ್ ಕೋಳಿ ಇದೆ ಅಂದ್ರೆ ಒಂದ್ ಐವತ್ ಮೊಟ್ಟೆ ಬರ್ತದೆ.
ಹ್ಮ್
ಪೂರ್ತಿ ಮೊಟ್ಟೆ ಕೋಳಿನೇ ಉಳಿಸ್ಕೊಂಡಿಲ್ವಲ್ಲ ಮರಿ, ನಾವು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಬಂದಂಗ್ ಬಂದಂಗ್ ಖಾಲಿ ಮಾಡ್ತಾ ಇರ್ತೀವಿ ದಪ್ಪವ, ಆ ತರ ಸರ್.
ಉದ್ದೇಶ ಏನು ನೀವು ಮ- ಕೋಳಿ ಮರಿ ಸಾಕೋದಿಕ್ಕೆ?
ಸರ್ ಉದ್ದೇಶ ಏನಪ್ಪಾ ಅಂದ್ರೆ ಉಪ ಬೆಳೆಯಾಗಿ ನಮ್ ಜೊತೆ ಒಳಗಡೆ ಇರ್ಲಿ ಒಂದು. ನಾವು ಹೋಗಿ ಬಾಯ್ಲರ್ ಕೋಳಿ ತಿಂದು ತಿಂದು ರೋಗ ಬರ್ಸ್ಕೊಳ್ಳೋ ಬದಲು ನಮಗೆ ಬೇಕಾದಾಗ ನಮ್ದೇ ಒಂದು ನ್ಯಾಚುರಲ್ ಕೋಳಿನ ನಾವು ಕಟ್ ಮಾಡಿ ತಿನ್ಕೊಳ್ಳೋಣ ವೀಕ್ಲಿ ಒಂದ್ಸಾರಿ, ನಮಗೂ ಸಹ ವಿಟಮಿನ್ ಪರ್ಸೆಂಟೇಜ್ ಇದರಿಂದ ಸಿಕ್ಬೋದು ಅನ್ನೋ ಕಾರಣ ಇಟ್ಕೊಂಡು ನಾವು ಇದನ್ನ ಸಾಕಿದ್ದೀವಿ ಸರ್ ಅಷ್ಟೇ.
Thank you sir.
okay, ಮಾಹಿತಿಗಾಗಿ ಧನ್ಯವಾದ ಉಮೇಶ್ ಅಣ್ಣವರೇ.
Okay sir, okay,
ಈ ತರದಲ್ಲಿ ನ್ಯಾಚುರಲ್ ಆಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡುವಂತ ರೈತರಿಗೆ ಒಂದು ಮಾಹಿತಿ ಸಿಗ್ಲಿ ಅಂತ ಹೇಳಿ ಒಂದು ವಿಡಿಯೋ ಮಾಡಿದೆ.
ಹೇಳಿ ಸರ್.
ಮತ್ತೆ ಅವರು ಮಧುಗಿರಿಯಿಂದ ನಮ್ಮ ಶ್ರೀನಿವಾಸ್ ಅಂತ ಹೇಳಿ ಅವರು ಕೂಡ ಒಂದು ನಾಟಿ ಕೋಳಿ ಫಾರ್ಮ್ ಸ್ಟಾರ್ಟ್ ಮಾಡಬೇಕು ಅಂತ ಆ ಕನ್ಸರ್ನ್ ಇಟ್ಕೊಂಡಿದ್ರು. ಹಾಗಾಗಿ ನಮ್ಮ ಜಿ ಎನ್ ಸಿ ನ ಕಾಂಟ್ಯಾಕ್ಟ್ ಮಾಡಿದಾಗ ಹಲವಾರು ಪಾಯಿಂಟ್ಗಳಿಗೆ ಅವ್ರನ್ನ ಕರ್ಕ ಬಂದು ಅವ್ರನ್ನ ಆ ರೈತರ ಹತ್ರನೇ ನಾವು ಅವರ ಒಂದು ಮಾಹಿತಿಯನ್ನ ಕಲೆ ಹಾಕ್ಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತಂದ್ರೆ ನಾಟಿ ಕೋಳಿ ಸಾಕಾಣಿಕೆ ಇವತ್ತೊಂದು ಉದ್ಯಮ ಆಗ್ತಾ ಇದೆ. ಇದೊಂದು ದೊಡ್ಡ ಉದ್ಯಮವನ್ನಾಗಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ರೈತರಿಗೆ ನಾವು ನಾಟಿ ಕೋಳಿ ಮತ್ತು ಮರಿ ಮೊಟ್ಟೆಗಳನ್ನ ಕೊಟ್ಟು ಹೋಟೆಲ್ ರೆಸ್ಟೋರೆಂಟ್ ಈ ತರದಲ್ಲಿ ಚಿಕನ್ ಸೆಂಟರ್ ಮಾಡಿ ಉದ್ಯಮವನ್ನ ಕ್ರಿಯೇಟ್ ಮಾಡಿ ಉದ್ಯೋಗ ಕ್ರಿಯೇಟ್ ಮಾಡೋ ನಿಟ್ಟಿನಲ್ಲಿ ಇದ್ದೀವಿ. ಹಾಗಾಗಿ ನಮ್ಮ ಒಂದು ತುಮಕೂರು ಡಿಸ್ಟಿಕ್ ಏನು ಇದೆಯೋ ಅದಕ್ಕೆ ಡಿಸ್ಟ್ರಿಬ್ಯೂಟರ್ ಆಗ್ತೀನಿ ಸರ್, ನಮ್ಗೆ ನಿಮ್ಮ ಜಿ ಎನ್ ಸಿ ಕಡೆಯಿಂದ ಮಾಹಿತಿಯನ್ನ ಒದಗಿಸ್ಕೊಡಿ ಅಂತ ಹೇಳಿದ್ರು. ಹಾಗಾಗಿ ಒಂದು ರೈತರ ಒಂದು ತೋಟಕ್ಕೆ ಬಂದು ಅವ್ರಿಗೆ ಅಗತ್ಯ ಮಾಹಿತಿಯನ್ನ ಆ, ನೀಡ್ತಾ ಇದ್ದೀವಿ. ನಮ್ಮ ಉಮೇಶ್ ಅಣ್ಣವರು ಅತ್ಯುತ್ತಮವಾದಂತಹ ಒಂದು ನ್ಯಾಚುರಲ್ ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಬಹಳ ಪ್ರಸಿದ್ಧರು ನಮ್ಮ ಭಾಗದಲ್ಲಿ. ಹಾಗಾಗಿ ಅವರ ಒಂದು ಬಾಳೆ ತೋಟ, ಆ, ಈ ಒಂದು ಕೋಳಿ ನೋಟ ಎಂಬತಕ್ಕಂಥ ವಿಡಿಯೋ ಹಲವಾರುಗಳು ನೋಡಿದ್ದೀರಿ, ತುಂಬಾ ವಿಡಿಯೋಗಳು ಸರ್ ಒಳ್ಳೆ ಅಗತ್ಯ ಮಾಹಿತಿ ಅಂತ ಹೇಳಿದ್ರಿ. ಹಾಗಾಗಿ ಇವತ್ತು ಅವರ ಒಂದು ಪ್ರತ್ಯಕ್ಷೀಕರಣ ಮಾಡಿದೆ. ಉಮೇಶ್ ಅಣ್ಣರೇ, thank You ನಮ್ಮ ಒಂದು ಸಮಯ ಕೊಟ್ಟಿದ್ದಕ್ಕೆ ನಮ್ಗೆ ಜಿ ಎನ್ ಸಿಗೆ.
ಹೇಳಿ sir. Okay sir, thank you.